Dakshina Kannada ಜಿಲ್ಲೆ ಅಂದ್ರೇನೆ ಸೂಕ್ಷ್ಮ ಪ್ರದೇಶ. ಇಲ್ಲಿ ಸಣ್ಣದೊಂದು ದ್ವೇಷದ ಭಾಷಣಕ್ಕೂ ಬೆಂಕಿ ಹೊತ್ತಿಕೊಳ್ಳುತ್ತೆ. ರಿವೆಂಜ್ಗೆ ಅದೆಷ್ಟೋ ಹೆಣಗಳು ಉರುಳೋಗಿವೆ. ಇದಕ್ಕಾಗಿ ಈಗ ಇಲ್ಲಿಗೆ ನೂತನ ಪೊಲೀಸ್ ಕಮಿಷನರ್ ನೇಮಕವಾಗಿದ್ದಾರೆ. ಅವರು ಬರುತ್ತಲೇ ದೊಡ್ಡ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಕರಾವಳಿ ಕೋಮು ಸಂಘರ್ಷ ಕಡಿಮೆ ಮಾಡಲೇಬೇಕು, ರಕ್ತಕ್ಕೆ ರಕ್ತ ಹರಿಯೋದು ನಿಲ್ಲಲೇಬೇಕು, ಕಣ್ಣಿಗೆ ಕಣ್ಣು ಅನ್ನೋ ಕ್ರೂರ ನೀತಿ ಅಂತ್ಯವಾಗಲೇಬೇಕು, ಇನ್ನು ಮುಂದೆ ಕರಾವಳಿಯಲ್ಲಿ ಶಾಂತಿ ಸ್ಥಾಪನೆ ಆಗಲೇಬೇಕು ಅಂತ ಪೊಲೀಸರು ಪಣ ತೊಟ್ಟಿದ್ದಾರೆ. ಇನ್ನು ಮುಂದೆ ಒಂದೇ ಒಂದು ಹನಿ ರಕ್ತ ಚೆಲ್ಲಿದ್ರೂ ತಾವೇ ಹೊಣೆ ಅಂತ ತಮ್ಮ ಮೇಲೆ ಜವಾಬ್ದಾರಿ ಹಾಕಿಕೊಂಡಿದ್ದಾರೆ. ಇದಕ್ಕಾಗಿ ಅವರು ಮೊದಲು ಕೋಮು ಗಲಭೆಗೆ ಕಾರಣವಾಗೋ ಕಿಡಿಗೇಡಿಗಳಿಗೆ ಬಿಸಿ ಮುಟ್ಟಿಸೋ ಕೆಲಸ ಮಾಡ್ತಿದ್ದಾರೆ. ಬರೋಬ್ಬರಿ 36 ಮಂದಿಯನ್ನ ಕರಾವಳಿಯಿಂದ ಹೊರಗಾಕೋಕೆ ಪ್ರಿಪೇರ್ ಮಾಡಿಕೊಂಡಿದ್ದಾರೆ. ಲಾಠಿ ಡ್ರಿಲ್ ನಡೆಸಿ ಬಲ ಪ್ರದರ್ಶನ ಮಾಡಿದ್ದ ಪೊಲೀಸರು ಖಡಕ್ಕಾಗಿ ಕಿಡಿಗೇಡಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ರು. ಬಾಲ ಬಿಚ್ಚಿದ್ರೆ ಲಾಠಿ ಏಟು ಪಕ್ಕ ಅಂತ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ರು. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. 36 ಮಂದಿ ಕಿಡಿಗೇಡಿಗಳ ಗಡಿಪಾರಿಗೆ ಪ್ರಕ್ರಿಯೆ ಶುರು ಮಾಡಿಕೊಂಡಿದ್ದಾರೆ. ಕೋಮು ಕೋಮುಗಳ ನಡುವೆ ಕಿಡಿ ಹಚ್ಚೋ ಒಂದು ಸಮುದಾಯವನ್ನು ಮತ್ತೊಂದು ಸಮುದಾಯದ ಮೇಲೆ ಎತ್ತಿ ಕಟ್ಟೋರನ್ನ ಗಡಿಪಾರು ಮಾಡೋಕೆ ಪೊಲೀಸರು ಸಜ್ಜಾಗಿದ್ದಾರೆ. ಪುತ್ತೂರು, ಬಂಟ್ವಾಳ, ಪುಂಜಾಲಕಟ್ಟೆ, ಬೆಳ್ತಂಗಡಿ, ವಿಟ್ಲಾದ ನಗರದ ಮತ್ತು ಗ್ರಾಮಾಂತರ ಭಾಗಗಳಲ್ಲಿ ಕೋಮು ಕಿಡಿ ಹಚ್ಚುತ್ತಿದ್ದ ಆರೋಪ ಹೊಂದಿರುವವರ ಲಿಸ್ಟ್ ಅನ್ನು ರಿಲೀಸ್ ಮಾಡಲಾಗಿದೆ. ಹಿಂದೂ ಮತ್ತು ಮುಸ್ಲಿಂ ಸಮುದಾಯದ ವ್ಯಕ್ತಿಗಳೆಂಬ ಭೇದ ಭಾವ ಇಲ್ಲದೆ ಮುಸ್ಲಿಂ ಸಮುದಾಯದ 15 ಮತ್ತು ಹಿಂದೂ ಸಮುದಾಯದ 21 ಜನರನ್ನು ಗಡಿಪಾರು ಮಾಡುವುದಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಇರೋದು ಬಿಜೆಪಿ ಮುಖಂಡ arun kumar puthila, Hindu ಮುಖಂಡ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಭರತ್ ಕುಮ್ಡೇಲ್. ಅರುಣ್ ಪುತ್ತಿಲ ಸೇರಿ ಅನೇಕ ಹಿಂದೂಗಳ ಗಡಿಪಾರು ಜಾರಿಯಾಗ್ತಿದ್ದಂತೆ ಕರಾವಳಿಯ ಹಿಂದೂ ಯುವಕನೊಬ್ಬ ಕೆರಳಿದ್ದಾನೆ. ತಾಕತ್ತು ಇದ್ರೆ ಅರುಣ್ ಕುಮಾರ್ ಪುತ್ತಿಲರನ್ನು ಗಡಿಪಾರು ಮಾಡಿ ಅಂತ ಪೊಲೀಸರು ಹಾಗೂ ಸರ್ಕಾರಕ್ಕೆ ಸವಾಲ್ ಹಾಕಿದ್ದಾನೆ.
ಗಡಿಪಾರು ಎಂತ ಗಡಿಪಾರು? ನಿಮ್ಮ ತಾಕತ್ತನ್ನು ತೋರಿಸಿ ನೋಡುವ. ಒಮ್ಮೆ ಪುತ್ತಿಲರ ವಿಷಯಕ್ಕೆ ಬನ್ನಿ, ಆಮೇಲೆ ನೋಡುವ, ನಾವು ನೋಡ್ತೇವೆ. ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಹಿಂದೂಗಳು ಸತ್ತಿದಾರ ಬದುಕಿದಾರ ಅಂತ ನೋಡ್ತೇವೆ ನಾವು, ಆಯಿತಾ? ಆಮೇಲೆ ಮಾತಾಡುವ. ಈಗ ನಾನು ಒಂದು ವಿಡಿಯೋ ಮಾಡಿದ್ದು ಯಾರಿಗೆ ಸಹ ನೋವು ಮಾಡಲಿಕ್ಕಲ್ಲ. ಯಾಕಂದರೆ ಗಡಿಪಾರು ಎಂಥದ್ದು? ಗಡಿಪಾರು ಎಂತ ಅನ್ಯಾಯ ಮಾಡಿದ್ದೇವೆ ನಾವು? ಎಂತ ಹಿಂದೂ ಸಮಾಜ ಎಂತ ಅನ್ಯಾಯ ಮಾಡಿದೆ ಅದನ್ನು ಫಸ್ಟ್ ಹೇಳಿ, ಆಮೇಲೆ ಗಡಿಪಾರು ನೋಟಿಸ್ ಕೊಡಿ ನೀವು, ತೊಂದರೆ ಇಲ್ಲ. ನಿಮ್ಮ ಇಂಥ ಈ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಅಂಜುವ ಜನವೇ ಅಲ್ಲ ನಾವು, ಗೊತ್ತಾಯ್ತಾ? ನಾವು ಹಿಂದೂ ಕಾರ್ಯಕರ್ತರು, ಖಂಡಿತವಾಗ್ಲೂ ನಾವು 24 ಅವರ್ಸ್ ಹಿಂದುತ್ವಕ್ಕೆ ದುಡಿತೇವೆ. ನಾವು ದುಡಿಯುವೇ ಇದೆ, ಇನ್ನೂ ಸಹ ದುಡಿತೇವೆ ನಾವು, ಇನ್ನೂ 24 ಅವರ್ಸ್ ಕೂಡ ನಾವು ದುಡಿತೇವೆ. ನಮ್ಮನ್ನು ನೀವು ಎಂತಕ್ಕೆ ಎಂತ ಎಂತ ಇದು ಎಂತ ವಿಷಯ ಅಂತ ಗೊತ್ತಾಗೋದಿಲ್ಲಲ್ಲ, ಎಂತ ಇದು?
ನಾವು ಬಿಡುವ ಪ್ರಶ್ನೆ ಇಲ್ಲ. ನೀವು ತಾಕತ್ತಿದ್ರೆ ನಿಮ್ಮ ತಾಕತ್ತನ್ನು ಒಳ್ಳೆಯದಕ್ಕೆ ತೋರಿಸಿ, ಒಳ್ಳೆ ಮಾಡಿ, ಒಳ್ಳೇದು ಮಾಡಿ. ಇಲ್ಲಿ ಕರಾವಳಿಯಲ್ಲಿ ಅಷ್ಟು ಕೋಮುಗಳೆಲ್ಲ ಆಗ್ತಾ ಉಂಟು, ಅದನ್ನೆಲ್ಲ ನಿಲ್ಲಿಸಲಿಕ್ಕೆ ನೋಡಿ. ನಮ್ಮ ಅರುಣಣ್ಣನ ವಿಷಯಕ್ಕೆ ಬಂದರೆ ಬಿಡುವಂಥ ವ್ಯಕ್ತಿಗಳು ನಾವಂತೂ ಖಂಡಿತ ಅಲ್ಲ.
ಮಂಗಳೂರಿನ ವಿವಿಧ ಸಂಘಟನೆಗಳು ಮಾತ್ರ ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಾಡಕಗೂ ಗಡಿಪಾರು ನೋಟಿಸ್ ನೀಡಲಾಗಿದೆ. ಈ ನೋಟಿಸ್ ಬಂದ ಕೂಡಲೇ ಹಕೀಂ ಪುತ್ತೂರು ಕಾಂಗ್ರೆಸ್ ಶಾಸಕ ಅಶೋಕ್ ರೈ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾನೆ. ಗಡಿಪಾರಿನ ಹಿಂದೆ ಶಾಸಕ ಅಶೋಕ್ ರೈ ಅವರ ಕೈವಾಡವಿದೆ ಎಂದು ಆರೋಪ ಮಾಡಿದ್ದಾನೆ.
ನಿಜವಾಗಿ ಗಡಿಪಾರು ಮಾಡಬೇಕಾಗಿದ್ರು ಅಶೋಕ್ ರೈಯನ್ನು ಅವರು ಪಿಸ್ತೂಲ್ ಹಿಡಿದು ಎದುರಿಸಿದ್ದು ಜನರನ್ನು. ನಿಜವಾಗಿ ಮಾಡಬೇಕಿದ್ರು ಪುತ್ತೂರು ಶಾಸಕ ಅಶೋಕ್ ರೈಯನ್ನು ಗಡಿಪಾರು ಮಾಡಬೇಕಿತ್ತು. ಅದ ನಂತರ ಮೊನ್ನೆ ಇತ್ತೀಚೆಗೆ ಉಪ್ಪಿನಂಗಡಿಯಲ್ಲಿ ದೀಕ್ಷಿತ್ ರೈ ಮತ್ತು ಮತ್ತೊಬ್ಬ ಪಾತಾಜೆ ಅಂತ ಹೇಳ್ತಾರಲ್ಲ, ಅವರಿಬ್ಬರು ತಲ್ವಾರ್ ಕಾಳಗ ಮಾಡಿದ್ರಲ್ಲ, ಎಲ್ಲಿ ಕೇಸ್ FIR ಆಗಿದೆ? ಈ ಶಾಸಕರ ಒತ್ತಡದ ಮೇರೆಗೆ ಅದು ಕೂಡ ಕೇಸ್ ದಾಖಲಾಗ್ಲಿಲ್ಲ. ಆಯ್ತು, ಇವರು ಯಾರು? ಈ ಪಾತಾಜೆ ಮತ್ತು ದೀಕ್ಷಿತ್ ರೈ ಅಂತ ಅಶೋಕ್ ರೈ ಒಟ್ಟಿಗೆ ಇದ್ದಾರಲ್ಲ, ಅವ್ರು ಯಾರು? ಇದೇ ಜರೀಲ್ ಕರಲ್ಪಾಡಿಯನ್ನು ಕೊಲೆ ಮಾಡಿದ ವ್ಯಕ್ತಿ ಇವರೇ, ಇದೇ ಪಾತಾಜೆ, ಇದೇ ಪಾತಾಜೆ. ಇವರನ್ನು ಯಾರು ಇವರನ್ನು ಬೆಳೆಸ್ತಾ ಇರುವುದು? ಇದೇ ಅಶೋಕ್ ರೈ.
ಯಾವಾಗ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಈ ಗಡಿಪಾರು ನಿರ್ಧಾರ ಮಾಡ್ತೋ ಆಗಲೇ ಬಿಜೆಪಿ ನಾಯಕರು ಬೀದಿಗಿಳಿದಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ಧೋರಣೆ ಅಂತ ಅಸ್ತ್ರ ಶುರು ಮಾಡಿಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ನೇತೃತ್ವದ ಬಿಜೆಪಿ ಶಾಸಕರ ನಿಯೋಗ ಎಸ್ಪಿ ಮತ್ತು ಮಂಗಳೂರು ನಗರ ಪೊಲೀಸ್ ಕಮಿಷನರ್ನ ಭೇಟಿ ಮಾಡಿ ಚರ್ಚೆ ನಡೆಸಿದೆ. ವಿಚಾರಣೆ ನೆಪದಲ್ಲಿ ಕಿರುಕುಳ ನೀಡದಂತೆ ಸೂಚನೆ ನೀಡಿದೆ. ರಾಜ್ಯ ಸರ್ಕಾರ ಹಿಂದೂಗಳನ್ನು ನಾಶ ಮಾಡಲು ಮಾಡಿರೋ ಪ್ಲಾನ್ ಇದು. ಯಾವುದೇ ಕ್ರಿಮಿನಲ್ ಕೇಸ್ಗಳು ಇಲ್ಲದೆ ಇರೋರ ಮೇಲೂ ಈ ರೀತಿ ಗಡಿಪಾರು ಮಾಡಲು ಪ್ರಯತ್ನಿಸುತ್ತಿರುವುದು ಸರಿ ಇಲ್ಲ ಅಂತ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಆಕ್ರೋಶ ಹೊರಹಾಕಿದೆ.
ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಜಿಲ್ಲಾಧ್ಯಕ್ಷರು ಸೇರಿಕೊಂಡು SP ಅವರು ಮತ್ತು ಕಮಿಷನರ್ ಅವರ ಭೇಟಿ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ನೆಲೆಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಪ್ರಾಮಾಣಿಕವಾಗಿ ಯಾವುದೇ ಸರ್ಕಾರದ ಒತ್ತಡಕ್ಕೆ ಮಣಿಯದೆ ನೀವು ಸ್ವತಂತ್ರವಾಗಿ ಕೆಲಸ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡಿದ್ದೇವೆ. ಅವರು ಹೇಳಬೇಕಾಗಿಲ್ಲ, ಇಡೀ ಜಿಲ್ಲೆಯ ಜನರಿಗೆ ಇವತ್ತು ಗೊತ್ತಿದೆ ಈ ಲಿಸ್ಟ್ ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ನಿಂದ ಬಂದಿರತಕ್ಕಂಥ ಲಿಸ್ಟ್. ಇದು ಕಾಂಗ್ರೆಸ್ ಯಾವಾಗ ಸಿದ್ದರಾಮಯ್ಯ ಅವರು BK Hariprasad ಅವರ ಮನೆಯಲ್ಲಿ ಹೋಗಿ ಕೂತು ಜಮೀರ್ ಅವರನ್ನು ಸೇರಿಸಿಕೊಂಡು ಏನು ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳುವಂತ ಪ್ಲಾನ್ ಮಾಡಿದ್ರು ನೋಡಿ, ಅವತ್ತೇ ನಮಗೆ ಅನಿಸಿತು ಇದು ಒನ್ ಸೈಡ್ ಆಗ್ತದೆ, ಹಿಂದೂಗಳ ಮೇಲೆ ಇದು ಖಂಡಿತವಾಗಿಯೂ ಪೂರ್ಣ ಪ್ರಮಾಣದಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಗಮನಕ್ಕಿತ್ತು. ಪ್ರಾಯಶಃ ಅದೇ ರೀತಿಯಲ್ಲಿ ಇವತ್ತು ಮುಂದೆ ಸಾಗ್ತಾ ಇದೆ. ಈ ರೀತಿ ಆಗಬಾರದು ಎನ್ನುವಂಥ ಮಾತನ್ನು ಸಹ ನಾವು ಕಮಿಷನರ್ ಅವರಿಗೆ ಮತ್ತೆ SP ಅವರಿಗೆ ಹೇಳಿದ್ದೇವೆ.
ಕರಾವಳಿ ಭಾಗದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು. ಯಾರು ತಪ್ಪು ಎಸಗಿದ್ದಾರೆ ತಪ್ಪಿತಸ್ಥರನ್ನ ಬಂಧಿಸಲಿ. ಆದ್ರೆ ಆ ನೆಪದಲ್ಲಿ ವಿನಾಕಾರಣ ಹಿಂದೂ ಕಾರ್ಯಕರ್ತರನ್ನ ಇವತ್ತು ಟಾರ್ಗೆಟ್ ಮಾಡ್ತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ.
ಸದ್ಯ ನೂತನವಾಗಿ ಬಂದ ಕಮಿಷನರ್ ಹಾಗೂ ಎಸ್ಪಿ ಮುಂದೆ ನಡೆಯಬಹುದಾದ ಕೋಮು ಸಂಘರ್ಷ ತಡೆಯಲು ಕಠಿಣ ಕ್ರಮ ಕೈಗೊಂಡಿದ್ದಾರೆ. ಪೊಲೀಸರ ಈ ಕ್ರಮ ಎಷ್ಟರ ಮಟ್ಟಿಗೆ ಸಹಕಾರಿಯಾಗುತ್ತೋ ಅಂತ ಕಾದು ನೋಡಬೇಕು.